रामायण का खलनायक रावण है, महाभारत का खलनायक दुर्योधन है। बस ಈ नाटक का खलनायक the one and only Nara Naga है।
ವಿಷಕಂಠನ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ ವಿನೋದ್ ಹಲ್ಗಿ.
ಮಹಾತ್ಮ ಏ ದೀಪ, ಅಂದು ಮಹಾತ್ಮ ಗಾಂಧೀಜಿ ಜನ್ಮದಿನದಂದು ಕಾಲೇಜ್ ಗ್ಯಾದರಿಂಗ್ ದಿನ ಹೊಡೆದ ಗಾಯ ಇನ್ನೂ ನನ್ನ ಕೆನ್ನೆಗೆ ಮಾಸಿಲ್ಲ. ಇವಾಗಲಾದ್ರೂ ನೆನಪಾಯ್ತೆ ನಾನು ಯಾರೆನ್ನುವುದು.
ಗರುಡ ಗರುಡನ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ ಪಾಂಡು ತಲಗೇರಿ.
इस गरुड़ा जिंदगी दूसरा आदमी आवाज नहीं, तलवार से खुद खत्म होगा।
ರಾಜೇಂದ್ರ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ ಪ್ರಸಾದ್ ತಳಗೇರಿ.
ಲೇ ಸೊಕ್ಕಿನ ಸೂಳೆ ಮಗಳೇ ವಿಜಯಕಂಠ, ಈ ನಾಟಕದಲ್ಲಿ ಕಥಾನಾಯಕನಾಗಿ ಬಂದು ನಿನ್ನ ಶಿರವ ಕತ್ತರಿಸದಿದ್ದರೆ ನನ್ನ ಎದುರ ಗುಡುಗ ಹೊಡೆದ ಗರುಡ ರಾಜೇಂದ್ರನೇ ಅಲ್ಲ.
ಕಥಾನಾಯಕ ಹೇಮಂತರ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ ಗದ್ದಪ್ಪ ತಳಗೇರಿ.
ಓ ದೇವರೇ, ಸುಂದರವಾದ ನಮ್ಮ ಸಂಸಾರದಲ್ಲಿ ಸುಂಟರ ಗಾಳಿ ಬೀಸಿ ನುಚ್ಚು ನೂರು ಮಾಡಿದೆಯಲ್ಲ, ಯಾಕೆ? ನಾವು ಯಾವ ತಪ್ಪು ಮಾಡಿದೀವಿ ಅಂತ ಈ ಶಿಕ್ಷೆ ತಾಯಿ? ಆದಿಶಕ್ತಿ ಕೆಂಚಮ್ಮ ದೇವಿ, ಯಾಕೆ ಈ ಕಡಬಡವನಲ್ಲಿ ಕೋಪ?
ಸಂದೀಪನ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ ಮುತ್ತನಾಥ್ ಮೋಟಿ.
ಅನ್ಯಾಯ ಈ ಜಗತ್ತಿನಲ್ಲಿ ಬರೀ ಅನ್ಯಾಯ, ಎಲ್ಲಿ ನೋಡಿದ್ರು ಅನ್ಯಾಯ ಅತ್ಯಾಚಾರ ತುಂಬಿದ ಈ ಭರತ ಪುಣ್ಯ ಭೂಮಿಯಲ್ಲಿ ನಮ್ಮಂತ ದಕ್ಷ ಅಧಿಕಾರಿಗಳಿಗೆ ಬೆಲೆ ಇಲ್ಲ ಈ ಸಮಾಜದಲ್ಲಿ.
ತಲಾಟಿ ಛತ್ರಿ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ ರಂಗಪ್ಪ ಸೊಕ್ಕನಾದಿಗೆ.
ಯವ್ವಾ ನನ್ನ ಮಗಳ ರತಿ ಎಲ್ಲಿ ಹೋತತ್ತ ನೋಡ್ರಿ ಹಾಳಾದ ಮಗಳು, ಎಲ್ಲಿ ಹೋತತ್ತ ನೋಡ್ರಿ ಹಾಳಾದ ಮಗಳು. ಅಲ್ಲ ಗಡಿಗೆ ಹೊತ್ತ ಬೆಡಿಗೆ, ಅಲ್ಲ ಕಾಯಿಪಲ್ಯ ತುಂಬ ಕಳ್ಸಿದ್ರ ಹೋಗೈತನ ನೋಡ್ರಿ ಏನವನ.
ಹಾಸ್ಯ ಮನ್ಮಥನ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ ದುರ್ಗಪ್ಪ ತಳಗೇರಿ.
ಅಲಾ ತಲಾಟಿ, ಹೋಗಲಿ ಹೋಗ, ನಿನ್ನ ಮಗಳನ್ನ ಮದ್ವಿ ಮಾಡಿ ಮರಳು ಮಾಡಿ ಆಕಿನ ಲಗ್ನ ಆಗ್ಲಿಕ್ಕಂದ್ರ ನನ್ನ ಹೆಸರು ಮನ್ಮಥನ ಅಲ್ಲ.
ಇನ್ನೊಂದು ಹಾಸ್ಯದಲ್ಲಿ ಕಾಣಿಸಿಕೊಳ್ತಿದ್ದಾರೆ ಮೊದಲ ಪಾತ್ರದಲ್ಲಿ ಕೃಷ್ಣ ಮೈತ್ರಿ.
ಇಲ್ರಿ ಯಜಮಾನ್ರ, ನಂದೇನು ತಪ್ಪಿಲ್ಲ. ಮೊದಲ ನಿಮ್ ಮಗಳ ಚೀಲ ಬಹಳ ಸಣ್ಣ ಐತೆ, ನಾನ್ ಹೀರಿಕಾಯಿ ಉದ್ದಿತ್ತ ತುರ್ಕೋದ್ರಾಗ ಚರ್ರ ಅಂತ ಹರಿದು ಹೋತ್ರಿ. ಮತ್ ತಪ್ಪು ತಿಳ್ಕೊಬೇಡ್ರಿ ಯಜಮಾನ್ರ.
ಧನ್ಯವಾದಗಳು. ಈಗ ನಾಟಕ ಪ್ರಾರಂಭ, ದಯವಿಟ್ಟು.